12ನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. 1ನೇ ದಿನದಿಂದ 11ನೇ ದಿನದವರೆಗಿನ ಚಾಲೆಂಜ್ಗಳನ್ನೆಲ್ಲ ಮಾಡಿ ಮುಗಿಸಿದವರಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು. ಈಗ 12ನೇ ದಿನದ ಚಾಲೆಂಜ್ ಏನು ಅಂತ ನೋಡೋ ಸಮಯ. ಎಸ್, ಇದು ಮಾನಸಿಕ ಹಾಗೂ ದೈಹಿಕ ಎರಡಕ್ಕೂ ಸಂಬಂಧಪಟ್ಟಿದ್ದಾಗಿದೆ. ಏನಂದರೆ, ಇವತ್ತು 5 ಬಿಳಿ ವಿಷಗಳ ಸೇವನೆ ಮಾಡಬಾರ್ದು. ಎಸ್, ವೈಟ್ ಪಾಯ್ಸನ್ ಅಂತ ಏನು ಕರೀತಾರೆ ಅದರ ಸೇವನೆ ನಾವಿವತ್ತು ಮಾಡಬಾರ್ದು. ಯಾವುದ್ಯಾವುದು ಅದು ವೈಟ್ ಪಾಯ್ಸನ್ನು ಅಥವಾ ಬಿಳಿ ವಿಷ ಪದಾರ್ಥಗಳು ಅಂದರೆ, ಮೊದಲನೇದು ಬಿಳಿ ಅಕ್ಕಿ ಅಥವಾ ರಿಫೈನ್ಡ್ ರೈಸ್, ಎರಡನೇದು ಬಿಳಿ ಸಕ್ಕರೆ ಅಥವಾ ರಿಫೈನ್ಡ್ ಶುಗರ್, ಮೂರನೇದು ಬಿಳಿ ಉಪ್ಪು ರಿಫೈನ್ಡ್ ಸಾಲ್ಟ್, ಪ್ಯಾಶ್ಚರೈಸ್ಡ್ ಮಿಲ್ಕ್ ಪಾಶ್ಚೀಕರಿಸಿದ ಹಸುವಿನ ಹಾಲು, ಐದನೇದು ಏನಪ್ಪ ಅಂತ ಹೇಳಿದ್ರೆ ಬಿಳಿ ಮೈದಾ ವೈಟ್ ಫ್ಲೋರ್. ಇವುಗಳ ಸೇವನೆ ಇವತ್ತು ಮಾಡಬಾರ್ದು, ಅದೇ ಚಾಲೆಂಜ್. ಯಾಕಪ್ಪ ಮಾಡಬಾರ್ದು, ಏನು ಅದರ ಒಂದು ಅಡ್ಡ ಪರಿಣಾಮಗಳು ಅಂತ ತಿಳ್ಕೊಬೇಕು ಅಂತ ಹೇಳಿದ್ರೆ, ಮೊದಲನೇದು ವೈಟ್ ರೈಸ್ ಅಥವಾ ಬಿಳಿ ಅಕ್ಕಿ. ಎಸ್, ಈ ಒಂದು ರಿಫೈನ್ ಮಾಡೋ ಪ್ರೊಸೆಸ್ನಲ್ಲಿ ಅಥವಾ ಪಾಲಿಷ್ ಮಾಡೋ ಪ್ರೊಸೆಸ್ನಲ್ಲಿ ಅಕ್ಕಿಯ ಹೊಟ್ಟು ಅಥವಾ ಬ್ರ್ಯಾನ್, ರೈಸ್ ಬ್ರ್ಯಾನ್ ಮತ್ತು ರೈಸ್ ಜರ್ಮ್ ಅಥವಾ ಸೂಕ್ಷ್ಮಾಣುಗಳನ್ನು ಬೇರ್ಪಡಿಸಲಾಗುತ್ತೆ. ಮತ್ತು ನಮಗೆ ಬರೀ ಒಳಭಾಗ, ಬಿಳಿ ಭಾಗ ಅದೇನಿದೆ ಸ್ಟಾರ್ಚ್ ಇರುವಂತಹ ಬಿಳಿ ಭಾಗನ ತಿನ್ನಕ್ಕೆ ಕೊಡಲಾಗುತ್ತೆ. ನಾವು ಇದರ ಸೇವನೆ ಮಾಡಿದಾಗ ಈ ಹೆಚ್ಚು ಸ್ಟಾರ್ಚ್ ಇರುವಂಥ ಅಂಶ ರಕ್ತದಲ್ಲಿ ಸಕ್ಕರೆಯ ಅಂಶನ ಹೆಚ್ಚು ಮಾಡಿಬಿಡುತ್ತೆ. ಹೀಗೆ ಮಾಡಿದಾಗ ನಮಗೆ ಸಕ್ಕರೆ ಕಾಯಿಲೆ ಬರುವ ಸಂಭವನೀಯತೆ ಹೆಚ್ಚಾಗಿರುತ್ತೆ. ಎರಡನೇದು ಪಾಶ್ಚೀಕರಿಸಿದ ಬಿಳಿ ಹಾಲು ಅಥವಾ ಪಾಶ್ಚರೈಸ್ಡ್ ಮಿಲ್ಕ್. ಈ ಪಾಶ್ಚರೀಕರಣ ಮಾಡೋದು ಯಾಕೆ ಅಂತ ಹೇಳಿದ್ರೆ ಹಾಲನ್ನು ಹೆಚ್ಚು ಕಾಲ ಕೆಡದಂತೆ ಇಡೋದಕ್ಕೋಸ್ಕರ. ಈ ಸಂದರ್ಭದಲ್ಲಿ ಕೆಲವು ಕೆಮಿಕಲ್ನ ಬಳಸಲಾಗುತ್ತೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಇದರಲ್ಲಿರುವ ನ್ಯಾಚುರಲ್ ಎನ್ಸೈಮ್ಸ್ ಅಥವಾ ಕಿಣ್ವಗಳು ವಿಟಮಿನ್ ಎ, ವಿಟಮಿನ್ B12 ಮತ್ತು ವಿಟಮಿನ್ ಸಿ ಇವುಗಳನ್ನೆಲ್ಲ ತೆಗೆಯಲ್ಪಡುತ್ತೆ ಮತ್ತು ಬೇಡದೇ ಇರುವಂತಹ ಆ್ಯಂಟಿಬಯೋಟಿಕ್ ಮತ್ತು ಹಾರ್ಮೋನ್ಸ್ ಬಂದು ಹಾಲಲ್ಲಿ ಸೇರ್ಕೊಂಡ್ಬಿಡುತ್ತೆ. ಇದರಿಂದ ರೋಗ ನಿರೋಧಕ ಶಕ್ತಿ ಮೇಲೆ ಅಡ್ಡ ಪರಿಣಾಮ ಆಗತ್ತೆ. ಮೂರನೇದು ರಿಫೈನ್ಡ್ ಶುಗರ್ ಅಥವಾ ಬಿಳಿ ಸಕ್ಕರೆ. ಬಿಳಿ ಸಕ್ಕರೆಯಲ್ಲಿ ಅತ್ಯಧಿಕವಾಗಿ ಕ್ಯಾಲರೀಸ್ಗಳಿರುತ್ತೆ ಮತ್ತು ಯಾವುದೇ ರೀತಿಯ ಪೋಷಕಾಂಶಗಳಾಗಲಿ ಅಥವಾ ನ್ಯೂಟ್ರಿಯೆಂಟ್ಸ್ಗಳಾಗಲಿ ಇರೋದಿಲ್ಲ. ಇದರಿಂದ ದೇಹದ ಮೇಲೆ ಪ್ರತಿಕೂಲ ಪರಿಣಾಮ ಬೀರಿ ಹತ್ತು ಹಲವು ಬಗೆಯ ಕಾಯಿಲೆಗಳು ಬರಬಹುದು. ಕ್ಯಾನ್ಸರ್ ಬರ್ಬೋದು, ಟೈಪ್ 2 ಡಯಾಬಿಟೀಸ್ ಬರ್ಬೋದು, ಲಿವರ್ ಫ್ಯಾಟ್ ಡಿಸೀಸ್ ಬರ್ಬೋದು, ಮತ್ತು ಹೆಚ್ಚಾಗಿ ಸ್ಥೂಲಕಾಯ, ಬರುತ್ತೆ. ಮತ್ತು ಮುಖ್ಯವಾಗಿ ನಾವು ಸಕ್ಕರೆಯನ್ನು ಸೇವನೆ ಮಾಡಿದಾಗ ಅದು ರಕ್ತನಾಳಕ್ಕೆ ಹೋಗೋಕ್ಕೆ ಮುಂಚೆ ಜೀರ್ಣಕ್ರಿಯೆ ಇರುವಾಗ ಎರಡು ವಿಭಾಗಗಳಾಗಿ ವಿಂಗಡಣೆ ಹೊಂದುತ್ತೆ. ಒಂದು ಸುಕ್ರೋಸು, ಒಂದು ಫ್ರುಕ್ಟೋಸ್. ಈ ಫ್ರುಕ್ಟೋಸು ದೈಹಿಕ ಚಟುವಟಿಕೆ ಇಲ್ಲದೇ ಇರುವಂಥ ವ್ಯಕ್ತಿನಲ್ಲಿ ಕರಗೋದಿಲ್ಲ, ಬದಲಾಗಿ ಅದು ಲಿವರ್ ಫ್ಯಾಟ್ ಆಗಿ ಬದಲಾಗಿ ಬಿಡುತ್ತೆ. ಆದ್ದರಿಂದ ಅದಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬಂದು ಬಿಡುತ್ತೆ. ನಾಲ್ಕನೇದು ಬಿಳಿ ಉಪ್ಪು ಅಥವಾ ರಿಫೈನ್ಡ್ ಸಾಲ್ಟ್. ಎಸ್, ಈ ರಿಫೈನಿಂಗ್ ಪ್ರೋಸೆಸ್ನಲ್ಲಿ ಅಯೋಡೈನ್ ಬದಲು ಫ್ಲೋರೈಡ್ಸ್ನ ಉಪಯೋಗಿಸೋದ್ರಿಂದ ಅಧಿಕ ಉಪ್ಪಿನ ಸೇವನೆ ಏನು ಮಾಡುತ್ತೆ, ನಮ್ಮ ಬಾಡಿನಲ್ಲಿ, ದೇಹದಲ್ಲಿ ನೀರಿನ ಶೇಖರಣೆಯನ್ನು ಮಾಡಿಬಿಡುತ್ತೆ. ಇದರ ಕಾರಣದಿಂದಾಗಿ ಅಧಿಕ ರಕ್ತದೊತ್ತಡ ಬರೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅಧಿಕ ರಕ್ತದೊತ್ತಡದ ಒಟ್ಟಿಗೆ ಬೇರೆ ಬೇರೆ ಕಾಯಿಲೆಗಳು ಕೂಡ ಬರುತ್ತೆ. ಮತ್ತು ಇವತ್ತಿನ ದಿನ ನಮ್ಮ ಭಾರತ ದೇಶದಲ್ಲಿ ಪ್ರತಿ ಮೂರರಲ್ಲಿ ಒಬ್ಬರಿಗೆ ಅಧಿಕ ರಕ್ತದೊತ್ತಡ ಇದೆ ಮತ್ತು ಅದು ಅವರಿಗೆ ತಿಳಿದಿರೋದಿಲ್ಲ. ಐದನೇದು ಬಿಳಿ ಮೈದಾ ಅಥವಾ ವೈಟ್ ಫ್ಲೋರ್. ಎಸ್, ಈ ರಿಫೈನಿಂಗ್ ಪ್ರೊಸೆಸ್ನಲ್ಲಿ ಮತ್ತು ಗೋಧಿಯಿಂದ ಮೈದಾನ ಬೇರ್ಪಡಿಸೋ ಪ್ರಕ್ರಿಯೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಗೋಧಿಯಲ್ಲಿರುವಂತಹ ವೀಟ್ ಜರ್ಮ್ ಅಥವಾ ಗೋಧಿಯ ಸೂಕ್ಷ್ಮಾಣು ಹಾಗೂ ವೀಟ್ ಬ್ರ್ಯಾನ್, ಗೋಧಿಯ ಹೊಟ್ಟನ್ನು ಬೇರ್ಪಡಿಸಲಾಗತ್ತೆ ಮತ್ತು ಅದರ ಒಳಗಡೆ ಇರುವಂತಹ ಸ್ಟಾರ್ಚ್ ಮಾತ್ರನೇ ಮೈದಾ ಆಗಿ ಕನ್ವರ್ಟ್ ಆಗುತ್ತೆ. ಈ ಸ್ಟಾರ್ಚ್ ನಾವು ತಿಂದಾಗ ಜೀರ್ಣಕ್ರಿಯೆಯಲ್ಲಿ ತುಂಬ ತೊಂದರೆ ಆಗುತ್ತೆ. ಯಾಕಂದರೆ ಯಾವುದೇ ಜೀರ್ಣಕ್ರಿಯೆ ಮಾಡುವಾಗ ಹಲವು ಪೋಷಕಾಂಶಗಳ ಅಗತ್ಯ ಇರುತ್ತೆ. ಆದರೆ ಈ ಸ್ಟಾರ್ಚ್ನಲ್ಲಿ ಯಾವುದೇ ಪೋಷಕಾಂಶಗಳಾಗಲಿ ಮಿನರಲ್ಸ್ಗಳಾಗಲಿ ಇರೋದಿಲ್ಲ. ಅದಕ್ಕಾಗಿ ಪ್ರತಿ ಸರಿ ನಾವು ಮೈದಾ ಸೇವನೆ ಮಾಡಿದಾಗಲೂ ಈ ಮೈದಾದಿಂದ ಮಾಡಿರೋ ಪದಾರ್ಥ ನಮ್ಮ ದೇಹದಲ್ಲಿರುವ ಪೋಷಕಾಂಶಗಳನ್ನು ಮತ್ತು ಮಿನರಲ್ಸ್ಗಳನ್ನು ಬಳಸಿಕೊಂಡು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಹೀಗಾಗೋದ್ರಿಂದ ನಮ್ಮ ಬಾಡಿಯಲ್ಲಿರುವಂಥ ಪೋಷಕಾಂಶಗಳು ಹಾಗೂ ಮಿನರಲ್ಸ್ಗಳು ಕಮ್ಮಿಯಾಗಿ ನಾವು ವೀಕ್ ಆಗ್ತೀವಿ. ಈ ಚಾಲೆಂಜ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಇದು ನಿಮ್ಮ ಕೈಯಲ್ಲಿ ಮಾಡೋಕ್ಕಾದರೆ ಕಮೆಂಟ್ನಲ್ಲಿ ಅಪ್ಡೇಟ್ ಮಾಡಿ. ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರು ಈ ಚಾಲೆಂಜನ್ನ ತಗೊಳ್ಬೇಕು ಮತ್ತು ಅದರಿಂದ ಲಾಭ ಪಡಿಬೇಕು ಅಂತ ನಿಮಗನ್ಸಿದ್ರೆ ಇದನ್ನು ಅವರಿಗೆ ಶೇರ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, all the best.